ಹಾಯ್ ಎವ್ರಿವನ್, ಎಲ್ಲ ನಮ್ಮ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್. ಆ್ಯಂಡ್ ಇವತ್ತು ವಿಶೇಷವಾಗಿ ಸುಮಾರು ನಮ್ಮ ವ್ಯೂವರ್ಸ್ ಕೇಳಿದಂಥ ಪ್ರಶ್ನೆಗಳು, ಅದಕ್ಕೆ ಆನ್ಸರ್ಸ್ ಕೊಡುವಂಥ ಪ್ರಯತ್ನ. ಏನಪ್ಪ ಅಂತ ಹೇಳಿದ್ರೆ, ಏನು ಇವತ್ತು ನಾವು ಸಂವಹನ ಅಂದರೆ ಸಂವಹನ ವ್ಯಾಕರಣ ಅಂತ ಒಂದು ಸ್ಟಾರ್ಟ್ ಮಾಡಿದ್ದೀವಿ. ಪ್ಲಸ್ ಒಂದು ಹೊಸ ರೀತಿಯಲ್ಲಿ ಒಂದು ಒಬ್ಬ ಎಜುಕೇಷನ್ ವಿಷಯದಲ್ಲಾಗಲಿ, ಬಿಸ್ನೆಸ್ ವಿಷಯದಲ್ಲಾಗಲಿ, ಜಾಬ್ ವಿಷಯದಲ್ಲಾಗಲಿ ಯಾವ ರೀತಿ step by step within days, ಒಂದು ವರ್ಷದಲ್ಲಿ ಆಗಬೇಕಾದಂಥ ಡೆವಲಪ್ಮೆಂಟ್ ಒಂದೇ ತಿಂಗಳಲ್ಲಿ ಓದೋದ್ರಲ್ಲಾಗಲಿ, ಬಿಸ್ನೆಸ್ಸಲ್ಲಾಗಲಿ ಅಥವಾ ಜಾಬಲ್ಲಾಗಲಿ, ಹತ್ತು ವರ್ಷದಲ್ಲಿ ಆಗಬೇಕಾದಂಥ ಡೆವಲಪ್ಮೆಂಟು ಹಾಗೆ ಪೆಂಡಿಂಗಲ್ಲಿತ್ತು ಅಂದರೆ ಒಂದೇ ಒಂದೇ ವರ್ಷದಲ್ಲಿ ಆಗೋ ರೀತಿ ಯಾವ ರೀತಿ, ಇದನ್ನೆಲ್ಲನೂ ಕೂಡ ಚರ್ಚೆ ಮಾಡೋದಕ್ಕೆ, ಸೊಲ್ಯೂಷನ್ ಕೊಡೋದಕ್ಕೆ ಒಂದು ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ವಿ. ಸೊ ಅದೇ ರೀತಿಯೇ ಯಾವ ರೀತಿ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ, ಪ್ಲಸ್ ಏನು ಕೊಡ್ತೀವಿ, ಅದಕ್ಕೆ ಪ್ರೋಸೆಸ್ ಏನು ಅಂತ ಹೇಳಿದ್ರೆ, ಫಸ್ಟ್ ವಾಟ್ಸಪ್ಪಲ್ಲಿ ಒಂದು ತಿಂಗಳು ಇರ್ತೀರಿ. ವಾಟ್ಸಪ್ಪು ಟಚ್ ಮೂಲಕ ಅಂಡರ್ಸ್ಟ್ಯಾಂಡಿಂಗ್ ಈಚ್ ಅದರ್ ಅಂತ ಪ್ರತಿಯೊಬ್ಬರನ್ನೂ ಒಬ್ರೊಬ್ರು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಆ, ಒಂದು ವಾಟ್ಸಪ್ ಟಚ್ ಮೂಲಕ ನಿಮ್ಮ ಬಗ್ಗೆ ಏನು, ನಿಮ್ಮ ಜಾಬ್ ಏನು, ನಿಮ್ಮ ಪರಿಸ್ಥಿತಿ ಏನು, ಏನು ಜಾಬು, ಏನು ಎಜುಕೇಷನ್, ಏನು ಜಾಬ್, ಏನು ಬಿಸ್ನೆಸ್, ಸೊ ಯಾವ ರೀತಿ ಲಾಸು ಪ್ರಾಫಿಟ್ ಏನಾಯಿತು, about the history to know. ನಮ್ಮ ಬಗ್ಗೆನೂ ಅಷ್ಟೇ, ನಮ್ಮ ಹಿಸ್ಟ್ರಿ ಆಗ್ಬೋದು, ನಮ್ಮ ಅಚೀವ್ಮೆಂಟ್ಸು ಏನೆಲ್ಲ ಮಾಡ್ಬೋದು, ಮುಂದೆ ಹೇಳಿದ್ದನ್ನು ಮಾಡಿಕೊಡ್ತೀವಾ ಇಲ್ವಾ ಅನ್ನೋದ್ರ ಬಗ್ಗೆ ಅಂಡರ್ಸ್ಟ್ಯಾಂಡಿಂಗ್ ಒಂದು ತಿಂಗಳವರೆಗೂ. ಅದರಲ್ಲಿ ಹದಿನೈದು ದಿವಸಕ್ಕೆ ಮುಗಿಬೋದು. Further you will go for silver level. Silver level ಅಂತ ಹೇಳಿದ್ರೆ ಎಲ್ಲ ವಿಷಯಗಳ ಬಗ್ಗೆನೂ ಕೂಡ ಬೇಸಿಕ್ ಏನೇನು ಇರುತ್ತೋ ಆ ಬೇಸಿಕ್ ಎಲ್ಲನೂ ಕೂಡ ಮಿನಿಮಮ್ ಒಂದು ಸ್ಟೆಪ್ಪು ಮುಂದಕ್ಕೆ ಹೋಗ್ತೀರಿ ನೀವು. ಸೊ ಅದು ಒಂದು ತಿಂಗಳಿಂದ ಒಂದೂವರೆ ತಿಂಗಳು ಕೋರ್ಸ್ ಅಷ್ಟೇ ಇರುತ್ತೆ. ಒಂದು ತಿಂಗಳಿಂದ ಒಂದೂವರೆ course by the Zoom, WhatsApp, Zoom ಎರಡೂ ಕೂಡ ಲೈವ್ ಕ್ಲಾಸಸ್ ಇರುತ್ತೆ. ಸೊ ನಿಮಗೆ ಮೆಂಟರ್ಶಿಪ್ನೂ ಸಿಗುತ್ತೆ. ಸೊ ಆಲೋಚನಾ ವಿಧಾನಗಳು ಮತ್ತು ಏನೇನೆಲ್ಲ ಬೇಸಿಕ್ ಥಿಂಗ್ಸ್, ಏನೇನೆಲ್ಲ ಬಿಸ್ನೆಸ್ ವಿಷಯದಲ್ಲಿ, ಸ್ಟಡಿ ವಿಷಯದಲ್ಲಿ ಅಥವಾ ಜಾಬ್ ವಿಷಯದಲ್ಲಿ ಬೇಸಿಕ್ ನೆಸೆಸರೀಸ್ ಅಂತ ಇರ್ತಾವಲ್ಲ, ಅದನ್ನೆಲ್ಲನೂ ಕೂಡ ಇಂಟ್ರೊಡ್ಯೂಸ್ನ ಮಾಡಿಕೊಡ್ತೀವಿ. ಇಂಟ್ರೊಡ್ಯೂಸ್ ಮಾಡಿ ಹೆಂಗೆ ಬಳಸೋದು, ಥಿಯರಿಟಿಕಲ್ ಕ್ಲಾಸ್ ಆ್ಯಂಡ್ ಸ eighty percent theoretical class, twenty percent practical classes ಇರುತ್ತೆ. ನೆಕ್ಸ್ಟ್ ಅದಾದಮೇಲೆ ಡೈಮಂಡ್ ಕ್ಲಾಸ್ ಅಂತ ಹೋಗ್ತೀರಿ. So that is one year course. ನೀವು ನಮ್ಮ ಹತ್ರ ಬರೋಂಗಿಲ್ಲ, ನೀವು ಕ್ಲಾಸಲ್ಲಿ live class, I mean Zoom ಮೂಲಕ ಅಥವಾ ಆನ್ಲೈನ್ ಮೂಲಕ ನಾವು ಅಟೆಂಡ್ ಮಾಡ್ಬೋದು. So this is what I'm gonna tell you. So ಈ ರೀತಿ ಇರ್ತವೆ. ಮಿಕ್ಕಿದ್ದನ್ನು ನಾವು ಬ- ಬರ್ತಾ ತಗೋಬೋದು ಅಥವಾ ವಾಟ್ಸಪ್ ಮೂಲಕ ಬಂದ ಮೇಲೆ ನಿಮಗೆಲ್ಲ ವಿಷಯಗಳು ಗೊತ್ತಾಗ್ತವೆ. God bless you. Thank you so much for watching this video.